Mallamma, ನೀವು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿದ್ದೀರಾ.
ಓರಿ. ಹಾಂ, ನಾವು ಅಯ್ಯಪ್ಪ ರೀ.
He saw her talking and he liked the way she was talking. That's how everything started.
15
ನಿಮ್ಮ ಮನೆಗೆ ಯಾವಾಗ ನೆಂಟರು ಬಂದಿದ್ರ ಅಷ್ಟು ಜನ?
ಹಾಂ, ಬಂದೀವಿ ರೀ.
15 ಜನ ಟಾಯ್ಲೆಟ್ಗೆಲ್ಲ ಎಲ್ಲ ಹೋಗೋರು?
ನಮ್ಮ ಬಾತ್ರೂಮ್ ಮಾಡೀವ್ರಿ ಮೊನ್ನೆ.
20 ಜನಕ್ಕೂ.
ಒಬ್ರೊಬ್ರು ಹೊಸ ಮಂದಿ ಒಮ್ಮೆ ಹೋಗ್ತಾರ.
ಇದು ವೀಕೆಂಡ್ಗೆ ಹಾಕೋದಕ್ಕ
ಹಾಂ ರೀ, ಸುದೀಪ್ ಸರ್ ಬಂದಾಗ ಹಾಕಿದ್ರಿ ಇದು.
ಈ ಥರ.
ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದೀರಾ.
Okay okay, congratulation.
Congratulations.
Vote ಹಾಕಿ, ಸಪೋರ್ಟ್ ಮಾಡಿ,
Vote ಹಾಕ್ರಿ, ಸಪೋರ್ಟ್ ಮಾಡಿರಿ, ಗೆಲ್ಲಿಸ್ರಿ.
ಅಷ್ಟೇ. Surprise surprise surprise. Hello Mallamma,
Hello ರೀ, ಯಾವಾಗ ಬಂದ್ರಿ?
ನಾವು ಯಾವಾಗೋ ಬಂದ್ವಿ.
ಹಾಂ ರೀ.
ಒಂದು ವಿಷಯ ಗೊತ್ತಾ?
ಏನು ರೀ ವಿಷಯ ಗೊತ್ತಿಲ್ಲ, ಹೇಳಿದ್ರೆ ಗೊತ್ತಾಗ್ತದೆ ರೀ.
ಅಲ್ವಾ?
ಹೇಳಿದ್ರೆ ಹೆಂಗೆ ಗೊತ್ತ?
ಒಂದು ಬೊಂಬಾಟ್ ಸುದ್ದಿ ಇದೆ ನಿಮಗೆ.
ಹಾಂ, ಏನು ರೀ?
ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಇದನ್ನು ಹೇಳೋದಕ್ಕೆ.
ಹಾಂ ಹಾಂ ಹಾಂ,
ನೀವು ಗೆಸ್ ಮಾಡಿ ಏನಿರ್ಬೋದು ಅಂತ.
ಏನಿರ್ಬೋದು ರೀ?
ಏನಿರ್ಬೋದು ಹೇಳಿ?
ಏನಿರ್ಬೋದು ರೀ? ಏನು ಸಣ್ಣ ಪಾತ್ರ ಧಾರಾವಾಹಿದಾಗ ಕರ್ಕೋಬೇಕು.
ನಿಮ್ಮನ್ನ ಯಾವ ಧಾರಾವಾಹಿಗೆ ಹೋಗ್ತೀರಾ ಕರ್ಕೊಂಡ್ರೆ?
ನಮ್ಮನ್ನ ರೀ. ಭಾರ್ಗವಿ ಧಾರಾವಾಹಿಕ ಆಕೆ ಸೀರೆಗೆ ಬೆಂಕಿ ಹಚ್ಚತಾಳಲ್ಲ, ಅವಾಗ ಹೊಡಿಲಕ್ಕ.
ಅಲ್ಲಿ
ನೀವೆಲ್ಲರೂ ಕಣ್ಣು ಮುಚ್ಕೊಂಡು ಇದು ಮಾಡ್ತೀರಲ್ಲ, ಹಿಂದೆ ಕಳಸ ಹಿಡಿತಾ.
ಅಲ್ಲಿರೋರು ಅಲ್ವಾ? ಎಲ್ಲ ವಿಲನ್ಗಳೇ ಇದ್ದಾವೆ, ನೀವೊಬ್ರು ಪಾಸಿಟಿವ್ ಪಾತ್ರ ಅಲ್ವಾ?
ಹಾಂ, ಪಿಕ್ಚರ್. ಹಾಂ, ವಿಲನ್ಗಳೇ ಇದ್ದಾರೆ. ಹಾಂ, ಅದ್ರಾಗ ಇದ್ದವ್ರು ಚಲೋರು 3 ಮಂದಿ.
ಮೂರು ಮಂದಿ ಇದ್ದಾರೆ ಅಲ್ವಾ?
ಹಾಂ, ನಿಮ್ಮ ಹಿಡ್ಕಣ್ಣ.
ಓಕೆ, ಅದು ಬಿಟ್ಟಾಕಿ.
ಹಾಂ
ಇವಾಗ ವಿಷಯ ಏನಂತ ಗೊತ್ತಾ
ಹಾಂ, ಗೊತ್ತೇ. ಏನು ಹೇಳ್ರಿ?
ಮಲ್ಲಮ್ಮ?
ಓರಿ.
ನೀವು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿದ್ದೀರಾ.
ಹಾಂ, ನಾವು ಅಯ್ಯಪ್ಪ ರೀ, ನಮ್ಗೆ ಯಾರು ಕರ್ಕೊತಾರೆ ಬಿಡ್ರಿ ಅಲ್ಲಿ ಇಂಥ ಹಳ್ಳಿ.
ಕರ್ಕೊಳ್ಳಲ್ವಾ?
ಹಾಂ, ಹಳ್ಳಿ ಮಂದಿಗೆಲ್ಲ ಅಲ್ಲಿ ಇಟ್ಟು ಚಡ್ಡಿ ಹಾಕೋರು, ಅರ್ಧಂಬರ್ಧ ಬಟ್ಟೆ ಹಾಕೋರು, ಹುಡುಗಿಯರಿಗೆ ಕರ್ಕೊತಾರ.
ಹ್ಮ್
ನಮ್ಮಂಥವ್ರನ್ನ ಯಾರು ಕರ್ಕೊತಾರೆ ಬಿಡ್ರಿ ಅಲ್ಲಿ.
ಕರ್ಕೊಂಡ್ರೆ? ಯಾಕಂದ್ರೆ ಅವತ್ತೊಂದ್ಸಲ ವಿಡಿಯೋದಲ್ಲಿ ಹೇಳಿದ್ರಲ್ಲ ಕರ್ಕೋತೀರಾ ಅಂತ.
ಹಾಂ ಹಾಂ, ಹೇಳಿದ್ದೇವ್ರಿ.
ಮೋಸ್ಟ್ಲಿ ಅವ್ರು ಕೇಳಿಸ್ಕೊಂಡ್ರು ಅನ್ಸುತ್ತೆ.
ಹೌದ್ರಿ? ಏ, ಅವೇನು ಕೇಳಿಸ್ಕೊತಾರೆ?
ಏನಂತೀರಾ? ನಾನು ಮೊನ್ನೆ ಒಂದು ಇಂಟರ್ವ್ಯೂ ಅಲ್ಲೂ ಮಾತಾಡಿದ್ದೆ ಇದ್ರ ಬಗ್ಗೆ.
ಹಾಂ ಹಾಂ
ಸಿ, ಮ್ಯಾನಿಫೆಸ್ಟೇಷನ್ ಹೆಂಗೆ ವರ್ಕ್ ಆಗುತ್ತೆ ಅಂತ.
ಹಾಂ ರೀ.
ಸೊ ನೀವು ಯಾರಿಗೆಲ್ಲ thanks ಹೇಳಬೇಕಂದ್ರೆ ರಾಜೇಶ್ ಸರ್ಗೆ, ಆಮೇಲೆ ಪಲ್ಲವಿ ಮೇಡಮ್ಗೆ, ಆಮೇಲೆ ನಿಮ್ಮನ್ನು ಇಷ್ಟಪಡ್ತಿರೋ ಜನರಿಗೆ.
ಹಾಂ ಹಾಂ.
ಇವಾಗ ನಂಬಿದ್ದೀರಾ ನೀವು?
ಯಾರು ನಂಬರ್ ಯಾರು ಕರ್ಕೊತಾರೆ ನಮ್ಮಂಥವ್ರು ಹಳ್ಳಿಯವ್ರಿಗೆಲ್ಲ ಯಾರು ಕರ್ಕೊತಾರೆ?
ಕರ್ಕೋಬೋದಾ?
ಅಲ್ಲ ರೀ,
ಅದನ್ನು ಪ್ರೂವ್ ಮಾಡ್ಬೇಕು ಮಲ್ಲಮ್ಮ.
ಪ್ರೂವ್ ಏನು ಮಾಡ್ಬೇಕು ರೀ?
ನಾರ್ಮಲ್ ಪೀಪಲು ಹೋಗ್ಬೋದು ಅಂತ, ಬರೀ ಆ್ಯಕ್ಟರ್ಸು ಸೆಲೆಬ್ರಿಟೀಸ್ ಮಾತ್ರ ಅಲ್ಲ, ನಮ್ಮಂಥವ್ರು ಹೋಗ್ಬೋದು ಅಂತ ನೀವು ಹೋದರೆ ಪ್ರೂವ್ ಮಾಡ್ಬೋದು.
ಹಾಂ,
ನಿಮ್ಗೆ ಹೋಗೋದಕ್ಕೆ ಇಷ್ಟ ಇದೆಯಾ ಕೊಟ್ಟರೆ?
ಕೊಟ್ಟರು ಹೋಗೋದಕ್ಕೆ ಇಷ್ಟ ಆತ್ ಬಿಡ್ರಿ, ಕೊಡ್ಬೇಕಲ್ರಿ ಅವರು.
ಹೌದಾ?
ವಿಡಿಯೋ ಮಾಡಾಕ್ರಿ, ವಿಡಿಯೋ ಮಾಡಿ ಹಾಕ್ರಿ ಅಂತಾರಲ್ಲ, ಹಂಗೆ ಹೇಳಿದ್ರು ತೊಗೋಬೋದು ರೀ.
ಅಲ್ವಾ?
ಹಾಂ, ಸುದೀಪ್ ಸರ್.
ಸುದೀಪ್ ಸರ್ ನೋಡಿ ನಿಮ್ಮ ಒಂದು ಏನೋ ಆ್ಯಕ್ಟಿವ್ನೆಸ್ ನೋಡಿ ಇಷ್ಟ ಆದರೆ ತಗೋಬೋದು ಅಲ್ವಾ?
ಹಾಂ ಹಾಂ, ತೊಗೋಬೋದು.
ಎನಿವೇಸ್, ನೀವು ಸೆಲೆಕ್ಟ್ ಆಗಿದ್ದೀರಾ ನಿಜವಾಗ್ಲು.
ನಾವು ನಿಜವಾಗ್ಲೂ ರೀ, ಖರೆ ರೀ.
ನಿಜವಾಗ್ಲು ಕರೆ ಹಾಗೆ ನಂಬ್ತೀರಾ ನನ್ನ ಅಲ್ವಾ?
ಓ ಹಾಂ, ನಂಬ್ತೀರಿ ನಿಮ್ಮನ್ನ. ನಿಮ್ಮ ನಂಬಲಾರ್ದು ಯಾರಿಗೆ ನಂಬ್ತೀರಿ?
ಕಂಗ್ರ್ಯಾಚುಲೇಷನ್ ಮಲ್ಲಮ್ಮ.
ಹ್ಞೂ, Thank you ರೀ,
ಫೈನಲಿ ನಿಮ್ಮ ಅಟ್ಲೀಸ್ಟ್ ಒಂದು ಈ ಏಜಲ್ಲಿ ನೀವು ರೆಕಗ್ನೈಸ್ ಆಗ್ತಾ ಇದ್ದೀರಾ, ತುಂಬ ಖುಷಿ ಆಗತ್ತೆ.
ಹಾಂ. ಈಗ ಹಾಂ, ನಂಬಕ್ಕ ನೀವು ಹೇಳಿದ್ಮೇಲೆ ನಂಬದ್ರಿ.
ನಂಬಕ್ಕಾಗ್ತಿದ್ಯಾ ಅಲ್ವಾ?
ಹಾಂ, ಸುಳ್ಳು ಪಳ್ಳು ಹೇಳಲ್ಲ.
ನಾನೇನು ಹೇಳಿದ್ರು ನಂಬ್ತೀರಾ?
ನೀವು ಏನು ಹೇಳಿದ್ರೆ ನಂಬ್ತೀರಿ. ನೀವು ಬಾಯಲ್ಲಿ ಡುಮ್ಕಂದ್ರೆ ಡುಮ್ಕದು.
ಅಯ್ಯೋ,
Congratulations Mallamma aunty, Bigg Boss ಹೋಗ್ತಾ ಇದ್ದೀರಾ, ಹೆಂಗ್ ಕಾಣ್ತಾ ಇದೆ?
Thank you, thank you master. ಎಲ್ಲರೂ ನೋಡ್ರಿ. ಅಮೀರ್ ಖಾನ್ ನಾನು ಸೆಲೆಕ್ಟ್ ಆದೆ, ಬಿಗ್ ಬಾಸಿಗೆ ಸೆಲೆಕ್ಟ್ ಆದೆ. Thank you, thank you.
Congratulations.
Vote ಹಾಕ್ಬೇಕು.
ಅವ್ರು ಇನ್ನೂ ಕಂಗ್ರ್ಯಾಚುಲೇಷನ್ ಹೇಳೋ ಮುಂಚೆನೆ thank ಯುನಾ?
ಸರಿ ಸರಿ, Okay ರೀ.
ಓಕೆನಾ? So doc, her name is Mallamma. She is 58 years old. She is a YouTuber, as in she is popular because she speaks very well. Hindi ಬರುತ್ತಾ? ನೀವು ಹಿಂದಿ ಮಾತಾಡ್ಬೋದಾ?
ಹಿಂದಿ ಬರಲ್ಲ ರೀ, ಕನ್ನಡ ಬಿಟ್ಟು.
ಓಕೆ, ಸರಿ.
ಹ್ಞೂ
ಸೊ ನೀವು ಇವಾಗ ಏನ್ ಯೂಟ್ಯೂಬ್ ಅಲ್ಲಿ ಮಾಡ್ತೀರಾ, ಇದನ್ನ ನೀವು ಏನಕ್ಕೆ ಮಾಡ್ತೀರಾ, ಹೇಗ್ ಶುರು ಆಯ್ತು?
ಹ್ಞೂ ರೀ. ಇದು ನಮ್ಮ ಮನಸ್ಸವ್ರು ಮಾಡಿದ್ರು ರೀ.
He saw her talking and he liked the way she was talking. That's how everything started. Then he just posted on his story and people started admiring and liking her video. Then we decided we will do one Insta page for her. Then we started with Mallamma_talks.
ಹಾಂ, ಕೂತ್ಕೊರಿ ಕೂತ್ಕೊರಿ.
ನಿಮಗೆ ಅರ್ಥ ಆಗದೆ ಇರೋ ಥರ ಅನ್ಸುತ್ತೆ, ಅಂದರೆ ಬೇಡ ಈ ಶೋ ನನಗೆ ಒಂದು ಬರುತ್ತೆ ಮನಸ್ಸಿಗೆ ಎಲ್ಲರೂ ಹಂಗೆ ಮಾಡಿದಾಗ.
ಹಾಂ ಹಾಂ ಹಾಂ
ಆ ಟೈಮಲ್ಲಿ ನೀವು ಹೋಗಿ ಕ್ಯಾಮ್ರಾ ಹತ್ರ ಹೇಳಬೇಕು, ನನಗೆ ಡಾಕ್ಟ್ರು ಹೆಲ್ಪ್ ಬೇಕು, ನಂಗೆ ಹೇಳಿದ್ರಲ್ಲ ಅವತ್ತು ವೀಡಿಯೋ ಕಾಲಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ, ಅವ್ರ ಹೆಲ್ಪ್ ನಂಗೆ ಬೇಕು, ನಂಗೆ ಇಲ್ಲಿರೋಕ್ಕಾಗ್ತಿಲ್ಲ, ಇದು ನೀವು ಹೇಳಬೇಕು.
ಹಾಂ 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 ಹಾಂ.
ಎಷ್ಟು ಖುಷಿ ಆಗ್ತಾ ಇದೆ
ಏ ಭಾಳ ಖುಷಿ ಆತದ ರೀ.
ಅಷ್ಟು. ಅಲ್ಲ, ಇವಾಗ ಬಿಗ್ ಬಾಸ್ಗೆ ಹೋದ್ರೆ ನಿಮ್ಗೆ ಏನಕ್ಕೆ ಓಟ್ ಹಾಕ್ಬೇಕು ನಾವು?
ಹ್ಞೂ ಗೆದಿಲಾಕ ಐ ಗೆಲ್ಲಕ್ಕೆ ರೀ, ಅದು ಗೆದ್ಯಾದಂತ ಬರ್ತದೆ ನನಗೆ.
ಗೆಲ್ಲಕ್ಕೆ.
ಬಿಗ್ ಬಾಸ್ ಮನೇಲಿ ಒಂದು 15 ಜನ ಇರ್ತಾರೆ.
ಹಾಂ,
ನೀವು ಯಾವಾಗಾದ್ರೂ ಹಂಗ ಒಂದು 15 ಜನರ ಮಧ್ಯೆ ಎಲ್ಲಾದ್ರೂ ಇದ್ದೀರಾ? ನಿಮ್ಮ ಮನೆಗೆ ಯಾವಾಗ ನೆಂಟರು ಬಂದಿದ್ರ ಅಷ್ಟು ಜನ?
15 ಜನ. ಹಾಂ ಬಂದೀವಿ ರೀ.
15 ಜನ
ಹಾಂ, 15 ಜನ ಮೊನ್ನೆ ಬಂದೀವಿ ರೀ, 20 ಜನ.
ಏನೇನ್ ಮಾಡಿದ್ರಿ?
ಹೋಳ್ಗೆ, ಹುಗ್ಗಿ, ಅನ್ನ, ಸಾರು.
ಹಾ, ಹುಗ್ಗಿ. ಹಾ,
ಮೊನ್ನೆ ನಮ್ಮ ಸೊಸೆಗೆ ಬಿತ್ತಿರಟ್ಟಿ ಕೊಡಕ್ಕೆ ಬಂದಿದ್ರು.
ಟಾಯ್ಲೆಟ್ಗೆಲ್ಲ ಎಲ್ಲೋಗೋರು?
ನಮ್ಮ ಬಾತ್ರೂಮ್ ಮಾಡೀವಿ ಮೊನ್ನೆ.
20 ಜನಕ್ಕೂ?
ಹಾಂ, ಒಬ್ರೊಬ್ರು ಹೊಸ ಮಂದಿ ಒಮ್ಮೆ ಹೋಗ್ತಾರ. ಅಲ್ಲ ರೀ.
ಅಲ್ಲ, ಎಲ್ರಿಗೂ ಒಂದೇ ಟೈಮಲ್ಲಿ ಬಂದ್ರೆ
ಮಲ್ಲಮ್ಮ, ಈಗ ನಿಮ್ಗಲ್ಲಿ ಊಟ ಹಾಕ್ದೆ ಉಪವಾಸ ಇಡ್ತಾರೆ, ಅದೆಲ್ಲ ಓಕೆನಾ?
ಹಾಂ ಓಕೆ ರೀ.
ಏನ್ ಮಾಡ್ತೀರಾ?
ಹಾಂ, ಉಪವಾಸ ಅವ್ರು ಕೊಡಲ್ಲನ್ರಿ ಯಾರು?
ಎಷ್ಟು ದಿನ ಇಡ್ತೀರಾ ಉಪವಾಸ? ಕೊಡಲ್ಲ ಅಲ್ಲ, ಬೇರೆಯವರೆಲ್ಲ
ಎಲ್ಲರಿಗೂ ಉಪವಾಸ ಇರ್ತಾರೆ.
ಕೊಡಲ್ಲ.
ತಿಂದಾಕ್ಬಿಡ್ತಾರೆ, ನಿಮ್ಗೇನು ಇಡಲ್ಲ.
ಯಾಕೆ ಇಡಲ್ಲ?
ಏನ್ ಮಾಡ್ತೀರಾ ಅವಾಗ?
ಅವ್ರಿಗಿಂತ ಮುಂಚೆಗೆ ನಾನು ತಿಂದ್ಬಿಡೋದು.
ಅಷ್ಟೇ. ಅಲ್ಲಿ ಒಂದ್ ಫ್ರೆಂಡ್ನ ಹುಡ್ಕೋತೀರಾ?
ಹಾಂ,
ಹ್ಞೂ, ಹುಡ್ಗನ ಹುಡುಗಿನ?
ಹುಡುಗಿರಿ.
ಯಾಕೆ ಹುಡುಗ ಫ್ರೆಂಡ್ ಇರಬಾರ್ದಾ?
ಏ, ಹುಡುಗರು ಬ್ಯಾಡ್ರಿ.
ಯಾಕೆ ಇವಾಗ ಫ್ರೆಂಡ್ ಇರ್ಲಿಲ್ವಾ?
ನಾನಿರ್ಲಿಲ್ವಾ?
ಇವರು ಬೇರೆ.
ಆ ಥರ ಅವ್ರಲ್ಲಿ ಯಾರಾದ್ರೂ ಸಿಗ್ಬೋದು.
ಹಾಂ, ಅಲ್ಲಿ ಸಿಗ್ಬೋದು ಬಿಡ್ರಿ, ಅಲ್ಲಿ ಸಿಗ್ಬೋದು, ಮಾಡ್ಕೋಬೋದು.
ಅಲ್ಲಿ ಸಿಕ್ಕಿದ್ರೆ ಅದೇ ಮಾಡ್ಕೋತೀರ? ಹ್ಞೂ ಹ್ಞೂ ಫೈನಲಿ
ನೋಡ್ತಿರ್ತಾರೆ ಅಲ್ಲಿ ಊರ ಕಡೆ ಏನೋ ಅಂತಾವ ಅಂತ
ಊರ್ ಕಡೆಯವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ.
ಹ್ಞೂ
ಊರ್ ಕಡೆಯವ್ರು ಇಷ್ಟು ದಿನ ನಿಮ್ಮ ಜೊತೆ ಇರಲಿಲ್ಲ ಅಲ್ಲ, ನೀವು ತಾನೇ ಇದ್ದಿದ್ದು.
ಹಾಂ, ಹೌದು ಹೌದು.
ಹ್ಞೂ,
ಅದೇ ರೀ, ತಲೆ ಕೆಡ್ಸ್ಕೋದು ಬಿಟ್ಬಿಟ್ಟಿವ್ರಿ ಈಗೆಲ್ಲ.
ಅಷ್ಟೇ. ಅಲ್ಲೇನು ಮಾಡ್ತೀರಾ? ಸೀರೆ ಉಟ್ಕೊಂಡಿರ್ತೀರಾ. ಅಲ್ಲಿ ಏನಾದರೂ ನಿಮಗೆ ಬೇರೆ ಬಟ್ಟೆ ಹಾಕೊಳಕ್ಕೆ ಹೇಳಿದ್ರು ಏನು ಮಾಡ್ತೀರಾ?
ಬೇರೆ ಬಟ್ಟೆ ಎಲ್ಲ ಹಾಕೋ.
ಅಂದರೆ ಫ್ರಾಕ್ ಹಾಕೊಳಕ್ಕೆ ಹೇಳಿದ್ರು, ಅವಾಗ ಟಾಸ್ಕ್ ಅಂತ ಹೇಳ್ತಾರೆ.
ಆಗ ಅವ್ರ್ಯಾರು ಕೊಡ್ತಾರೆ, ನಾವು ಇದ್ದಿದ್ದು ಹಾಕ್ಕೊಳ್ಳೋದು.
ನೀವು ಹಾಕ್ಬೇಕು, ಮುಂದಿನ ಆಟಕ್ಕೆ ಹೋಗ್ಬೇಕಂದ್ರೆ ನೀವು ಆ ಬಟ್ಟೆ ಹಾಕ್ಲೇಬೇಕು, ನಾನು ಮಾಡಿ ಕಳಿಸ್ಲೇಬೇಕು ಅಂತ ಇಟ್ಕೊಳ್ಳಿ.
ಅವಾಗ ಏನು ಮಾಡ್ತೀರಾ?
ಅವಾಗ ಏನು ಮಾಡ್ತೀರಾ?
ಹ್ಞೂ, ಹಾಕ್ಕೊಳ್ಳೋದು ರೀ.
ಅಲ್ಲ, ಹೋದ್ಮೇಲೆ ಅಲ್ಲಿ ಏನು ಹೇಳ್ತಾರೆ ಅದನ್ನೆಲ್ಲ ಮಾಡ್ತಾ ಇರೋದೆ
ಹ್ಞೂ, ಕೇಳೋದು ಮಾಡೇಬೇಕ್ರಿ.
ಎಲ್ಲ ಮಾಡೋದು.
ಅಷ್ಟೇ ಅಲ್ವಾ?
ಹ್ಞೂ ಹ್ಞೂ, ಆಯಿತು, ಎಲ್ಲದಕ್ಕೂ ಎಸ್ ಅನ್ಬೇಕು ರೀ.
ಒಂದ್ಸಲ ಮನ್ಸು ಎಸ್ ಅಂತ ಹೇಳಿದ್ಮೇಲೆ. ಹ್ಮ್.
ಮರ್ಯಾದೆ ರೇಖೆಯೊಳಗೆ ಏನು ಹೇಳಿದ್ರು ಮಾಡೋದಲ್ಲ ನಾನು.
ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಕತೆ, ಒಂದು ಮಾತು ಹೇಳ್ತಾನೆ ಗೊತ್ತಾ?
ಹ್ಞೂ,
ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮ ಕರ್ಮ ಫಲ ತುರ್ಬುರ್ಮ ಹೇತೋ ಸಂಗೋಸ್ತ್ವ ಕರ್ಮಣಿ ಅಂತ. ಗೊತ್ತಾ ಹೆಂಗಂದ್ರೆ ಏನು ಅಂತ?
ಗೊತ್ತಿಲ್ಲ ರೀ ಹಿಂಗಂದ್ರೆ.
ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗಬೇಕು.
ಹಾಂ,
ಅದರಿಂದ ಏನು ಸಿಗುತ್ತೆ ಸಿಗಲ್ಲ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬಾರ್ದು.
ಹೌದು.
ಅದರಿಂದ ಏನು ಸಿಗುತ್ತೆ ಅನ್ನೋ ಆಸೆ, ಅದರಿಂದ ಏನು ಸಿಗಲ್ಲ ಅನ್ನೋ ಭಯ ನಿಮ್ಮನ್ನ ಕೆಲಸ ಮಾಡದಿರೋ ಥರ ತಡಿಬಾರ್ದು ಅಂತ. ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದೀರಾ, congratulations.
Okay okay, congratulation, thank you ರೀ.
ನೀವು ಕಂಗ್ರ್ಯಾಚುಲೇಷನ್ಸ್ ನಮಗೆ ಹೇಳಿದ್ರು.
ಹ್ಞೂ, thank you ರೀ, thank you.
ಹೋಗಿ ಚೆನ್ನಾಗಿ ಆಡಿ ಚೆನ್ನಾಗಿ ಗೆದ್ಕೊಂಬನ್ನಿ.
ಹಾಂ ಹಾಂ, ಸರಿ,
ಕೇಳಿ ಮಲ್ಲಮ್ಮ, ಡೇಂಜರ್ ಝೋನಲ್ಲಿ ಇದ್ರೆ ನನ್ಗೆ ಓಟ್ ಹಾಕಿ ಅಂತ.
ಓಟ್ ಹಾಕ್ರಿ ನಮ್ಮನ್ನ, ಮತ್ತು ನಿಮ್ಮ ದೋಸ್ತ್ರಿಗೆ ಹೇಳ್ರಿ.
ಹಾಂ, ಖಂಡಿತ ಹಾಕೋಣ. ಓ ಎಲ್ಲ.
ಹೋಗಿ ಬಂದ್ಮೇಲೆ ಈ ಕೆಲಸ ಮಾಡ್ತೀರಾ?
ಹ್ಞೂ, ಬಂದ್ಮೇಲೆ ಮತ್ತೆ ಮಾಡೋದ್ರಿ ನಮ್ಮ ಕೆಲಸ.
ಹೌದಾ?
ನಮ್ಮ ಕೆಲಸ ಬಿಟ್ಟು ಏನು ಮಾಡೋದ್ರಿ? ಇದೇ ಕೆಲಸ ಅಲ್ರಿ ನಮ್ಗೆ ಅನ್ನ ಹಾಕಿದ್ದು.
ಅಲ್ವಾ?
ಯಾವ ಮತ್ತೆ ಈ ಕೆಲಸ ಮಾಡ್ತಾರೆ ಹೆಂಗ್ರಿ?
ಹ್ಮ್. ಇದು ವೀಕೆಂಡ್ಗೆ ಹಾಕೋದಕ್ಕ?
ಹಾಂ ರೀ, ಸುದೀಪ್ ಸರ್ ಬಂದಾಗ ಹಾಕದ್ರಿ ಇದು.
ಏ, ಈ ಥರ?
ಹಾಂ, welcome ಮಾಡಕ್ಕೆ.
ಓಹೋ, ನೀವು welcome ಮಾಡ್ತೀರಾ, ಅವ್ರು ನಿಮ್ಮನ್ನ welcome ಮಾಡ್ತಾರೆ.
ಹಾಂ, ಇಲ್ಲ ನಾವು ಅವ್ರಿಗೆ ಮಾಡೋದು.
ಹೌದಾ?
ಹ್ಞೂ, ಗುಡ್ ಬೈ ಹೇಳ.
ಈ ಥರದ್ದೆಲ್ಲ ಗುಡ್ ಬೈ ಹೇಳ್ತೀರಾ? ಗುಡ್ ಬೈ ಹೇಳಿದ್ರೆ ನಿಮ್ಮನ್ನ ಕಳಿಸ್ತಾರೆ ಹೊರಗಡೆ.
Thank you ಹೇಳಿದ್ರಿ, thank you.
Thank you.
ಹ್ಞೂ
ಹ್ಮ್, ಚೆನ್ನಾಗಿದೆ ಡ್ರೆಸ್.
ಹ್ಞೂ,
ಚೆನ್ನಾಗಿರೋದು ಹಾಕಿ ಅಲ್ಲ.
ಸೀರೆನ ಹಾಕದ್ರಿ ಚೆನ್ನಾಗಿ ಸೀರೆ.
ಹ್ಮ್
ಬಿಗ್ ಬಾಸ್ ಹೋಯ್ತಿ ಗಾಯ್ಸ್, ಎಲ್ಲರೂ ನೋಡ್ರಿ, ಕಮಿಟ್ ಮಾಡಿರಿ, ಏನೋ ಏನೋ ಅಂತಾರಲ್ರಿ, ಸಪೋರ್ಟ್ ಮಾಡಿರಿ.
ಹ್ಮ್ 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 ಸಪೋರ್ಟ್ ಮಾಡಿ. ಡೇಂಜರ್ ಝೋನಲ್ಲಿದ್ದರೆ
ಡೇಂಜರ್ ಝೋನಲ್ಲಿದ್ದರೆ ಓಟ್ ಹಾಕ್ರಿ, ಸಪೋರ್ಟ್ ಮಾಡಿರಿ, ಗೆಲ್ಲಿಸ್ರಿ.
ವೋಟ್ ಹಾಕಿ, ಸಪೋರ್ಟ್ ಮಾಡಿ. ಅಷ್ಟೇ
ಏ ಹಾಕ್ತಾರೆ ನಮ್ಮ ಕಡೆ ಮಂದಿ.
ಅಲ್ವಾ?
ಹ್ಞೂ, ನಮ್ಮ ಕಡೆ ಭಾರಿ ಪಕ್ಕ ನಂಬಿಕೆ ಅದ.
ನಂಬಿಕೆ ಇದೆಯಲ್ಲ ಪಕ್ಕ ನಿಮ್ಮ ಕಡೆಯವ್ರನ್ನ ನೀವು ಹೆಂಗೆ ಹನುಮಂತ ಅವ್ರು ಇದ್ದಾಗ ಅವ್ರು ಗೆಲ್ಲಿ ಅಂತ ಹೇಳ್ತಿದ್ರಿ ಅಲ್ವಾ?
ಹ್ಞೂ ಹಾಂ ಹ್ಞೂ ಹಾಂ,
ಸೊ ನೀವು ಹೋದಾಗ ನಿಮ್ಮ ಕಡೆಯವ್ರು ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರೆ.